ಕೊಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಒಂದು ಕಡೆ ಪಶ್ಚಿಮ ಘಟ್ಟಗಳ ಸಾಲು, ಇನ್ನೊಂದು ಕಡೆ ನೇತ್ರಾವತಿ, ಪಾಪನಾಶಿ ನೇತ್ರಾವತಿಯ ಮಡಿಲು. ಈ ಕೊಲ್ಲಿ ದೇವಸ್ಥಾನ ಬಹಳ ಪುರಾತನ ದೇವಸ್ಥಾನ, ಬಹಳಷ್ಟು ಇತಿಹಾಸ ಇದೆ, ಬಹಳಷ್ಟು ಐತಿಹ್ಯ ಇದೆ. ಇದೀಗ ನಾಡಿದ್ದು 30ರಿಂದ 5ನೇ ತಾರೀಕುವರೆಗೆ ಇಲ್ಲಿ ವಾರ್ಷಿಕ ಜಾತ್ರೋತ್ಸವ ಆಗ್ತಾ ಇದೆ. ಕಳೆದ ಒಂದು ತಿಂಗಳ ಹಿಂದೆಯಷ್ಟೇನೆ ಈ ಒಂದು ಕೊಲ್ಲಿ ದೇವಸ್ಥಾನಕ್ಕೆ ಹೊಸ ವ್ಯವಸ್ಥಾಪನಾ ಸಮಿತಿ ಕೂಡ ಆಯ್ಕೆಯಾಗಿದೆ. ಇದೀಗ ಅವರು ಬಹಳ ಉತ್ಸಾಹದಿಂದ ಈ ವಾರ್ಷಿಕ ಜಾತ್ರೋತ್ಸವ ತಯಾರಿ ಮಾಡ್ತಾ ಇದ್ದಾರೆ. ಈಗ ನೋಡ್ತಿರ್ಬೋದು, ಇದೀಗ ಭಾನುವಾರ ಎಲ್ಲರೂ ಕೂಡ ಒಂದು ಇಲ್ಲಿನ ಯುವಕರು ಸೇರ್ಕೊಂಡು, ಹಿರಿಯರು ಎಲ್ಲರೂ ಸೇರ್ಕೊಂಡು, ಮಕ್ಕಳು ಕೂಡ ಸೇರ್ಕೊಂಡು ಈ ಶ್ರಮದಾನ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಕ್ಲೀನಿಂಗ್ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲರ ಮುಖದಲ್ಲೂ ಕೂಡ ಒಂದು ಖುಷಿ ಇದೆ, ಧನ್ಯತಾ ಭಾವ ಇದೆ. ಈ ಕೊಲ್ಲಿ ದೇವಸ್ಥಾನ ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ಇತಿಹಾಸ, ತುಂಬಾ ಕಾರಣಿಕ ಕೂಡ ಇದೆ. ಕೊಲ್ಲಿ ಅಂತ ಹೇಳಿದ್ರೆ ಬೆಂಕಿ. ಇದು ನಂಬಿದವರಿಗೆ ಇಂಬು ಕೊಡುವ ತಾಯಿ, ಅದೇ ರೀತಿಯಾಗಿ ದುಷ್ಟರಿಗೆ ಕೊಲ್ಲಿಯಂತೆ ಸುಡುವ ತಾಯಿ ಅನ್ನುವಂಥ ನಂಬಿಕೆ ಕೂಡ ಇದೆ. ಇಲ್ಲಿ ಯಾವುದೇ ಇಷ್ಟಾರ್ಥ ಇರ್ಬೋದು, ಯಾವುದೇ ಬೇಡಿಕೆ ಇರ್ಬೋದು, ಅದನ್ನ ದೇವರಲ್ಲಿ ಕೇಳಿದ್ರೆ ಖಂಡಿತ ಅವಳು ಈಡೇರಿಸ್ತಾಳೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಅದಕ್ಕೆ ಸಾಕ್ಷ್ಯಾಧಾರ ಕೂಡ ಇದೆ. ಅನೇಕರು ಇದಕ್ಕೆ ಅನುಭವ ಕೂಡ ಇದೆ. ಇನ್ನು ಈ ಶ್ರಮದಾನ ಮಾಡುವಂಥವ್ರು ಮಾತಾಡೋಣ. ಸರ್ ನಮಸ್ತೆ, ಇದೇ ಊರಿನವರಾ?
ಹೌದು.
ಈ ಶ್ರಮದಾನ ಮಾಡ್ತಾ ಇದ್ದೀರಾ?
ನಾವು ಶ್ರಮದಾನ ಮಾಡ್ತಾ ಇದ್ದೇವೆ. ನಮ್ಮದು ಇಲ್ಲಿ ಕಿಲ್ಲೂರು ಕೊಲ್ಲಿ ಭಾಗದಲ್ಲಿ ನಾವು ಸುಮಾರು ಒಂದು 6-7 ವರ್ಷದಿಂದ ನಮ್ಮ ಶೌರ್ಯ ಸಂಘಟನೆ ಮುಖಾಂತರ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಕೊಲ್ಲಿ ಅಂದರೆ ನಮಗೆ ತುಂಬ ಪ್ರೀತಿಯ ಸ್ಥಳ. ಹಾಗಾಗಿ ಪ್ರತಿ ವರ್ಷ ಕಳೆದ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಕೂಡ ನಾವು ಇಲ್ಲಿ ಬಂದು ಶ್ರಮದಾನವನ್ನು ಮಾಡಿದೆ. ಮತ್ತು ಇಲ್ಲಿಯ ಭಕ್ತರಾಗಿರುವುದರಿಂದ ನಾವು ಇದರೊಟ್ಟಿಗೆ ನಮ್ಮ ಶೌರ್ಯ ತಂಡದೊಂದಿಗೆ ನಮ್ಮ ಯುವ ಕೇಸರಿಯ ಯುವಕರು ಕೂಡ ಇಂದು ಇವತ್ತು ಸುಮಾರು ಒಂದು 50 ಜನ ಸ್ವಯಂ ಸೇವಕರು ನಾವಿಲ್ಲಿ ಸೇರಿದ್ದೇವೆ. ಅಂದರೆ ಸುಮಾರು 7 ವರ್ಷಗಳ ನಂತರ ಬ್ರಹ್ಮಕಲಶ ನಂತರ ಮೊದಲ ಜಾತ್ರೆ ನಮಗೆ. ಹಾಗಾಗಿ ಅದು ಕೂಡ ನಮಗೆ ತುಂಬ ಸಂತೋಷದ ವಿಷಯ. ಹಾಗಾಗಿ ನಮ್ಮ ದೇವಸ್ಥಾನ, ನಮ್ಮ ಊರಿನ ದೇವಸ್ಥಾನದಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಖುಷಿ ಮತ್ತು ಹೆಮ್ಮೆ ಇದೆ. ಹಾಗೂ ಇಷ್ಟೊಂದು ಭವ್ಯ ರೀತಿಯಲ್ಲಿ ಆದಂತಹ ದೇವಸ್ಥಾನದ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮನೆಮಾತಾಗಿರುವಂತಹ ಒಂದು ಈ ದೇವಸ್ಥಾನದ ಅಭಿವೃದ್ಧಿ ಹಾಗೂ ಭಕ್ತರ ಒಂದು ಸಹಕಾರದಿಂದ ಅತ್ಯಂತ ಉತ್ತಮ ರೀತಿಯಲ್ಲಿ ಇಲ್ಲಿ ಯಾವುದೇ ಕೆಲಸಗಳು ನಡ್ಕೊಂಡು ಬರ್ತಾ ಇದೆ, ಮುಂದೆಯೂ ನಡೆಯಬೇಕು. ಹಾಗೂ ಎಲ್ಲ ಊರಿನ ಪರ ಊರಿನ ಭಕ್ತರು ನಮ್ಮ ಜಾತ್ರೋತ್ಸವದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ಈ ಮುಖಾಂತರ ವಿನಂತಿ ಮಾಡ್ತಾ ಇದ್ದೇವೆ.
ಸರ್, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಈ ಒಂದು ಶ್ರಮದಾನಕ್ಕೆ?
ನಾವು ಈಗಾಗಲೇ 2-3 ಸಾರಿ ನಮ್ಮನ್ನು ಶ್ರಮದಾನ ಕರೆದಿದ್ರು, ಕಾರಣಾಂತರಗಳಲ್ಲಿ ಬರಲಿಕ್ಕೆ ಆಗಿರಲಿಲ್ಲ. ಈಗ ನಾವು ಇಲ್ಲಿ ಮೊದಲ ಸಲ ಮಾಡ್ತಾ ಇದ್ದೇವೆ. ಇನ್ನು ನಾಡ್ದು ಜಾತ್ರೆ ಸಂದರ್ಭದವರೆಗೂ ಸತತವಾಗಿ ನಾವಿಲ್ಲಿ ಶ್ರಮದಾನದ ಮುಖಾಂತರ ಸೇರಿಕೊಂಡು ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಅದನ್ನು ಜಾತ್ರೆ ಸಂಪೂರ್ಣವಾಗುವವರೆಗೂ ಕೂಡ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ನಮ್ಮ ಶ್ರಮದಾನವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರ್ತೇವೆ.
ನಿಮ್ಮ ಹೆಸರು ಸರ್?
ನಾವು ಉಮೇಶ್ ಪೂಜಾರಿ ಅಂತೇಳಿ ಸಂಯೋಜಕರು, ಕೊಲ್ಲಿ ಕಿಲ್ಲೂರು ಘಟಕದ ಸಂಯೋಜಕರಾಗಿದ್ದೇವೆ.
ಸೊ ಇಲ್ಲಿ ನೋಡ್ಬೋದು, ಅಜ್ಜ ಕೂಡ ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಜ್ಜರೇ, ದಾದ ಏನಪ್ಪದಾರ?
ಬೀಗ ಹೊಡೆಯರು.
ದಾದಾಪುರ ಮಂತೋಲಾರ ಮೂಲು?
ಅದೇ ನೀರು ಶರ್ಬತ್ ಶರ್ಬತ್.
ಶರ್ಬತ್.
ಹಾಂ, ಪ್ರಶಾಂತ್ ಮಗಳಿಗೆ.
ಏರಿಗ್? ಕೆಲಸ ಪುನಕ್ಲೆ ಹೋಯ್ತು ಶರ್ಬತ್.
ಅಲ್ಲಿಂದ ಉಂಟಾ?
ಎಂಕ್ಲು ಎಂಕ್ಲೆಲ್ಲ ಕೊರ್ಪರ?
ಅಲ್ಪ ಚಾ ಬರಲಿ, ಅಲ್ಪ ಚಾ ಉಂಟು.
ಎಂಕ್ ಚಾ ಬೊಡ್ಚಿ, ದೊಂಬುಗೆ ಏರ್ ಚಾ ಪರ್ಪೇರು?
ಅಲ್ಪ ಕೊಟ್ಟು ಅಲ್ಪ ಉಂಟು, ಬರ್ತೇನೆ.
ಉಂಟ್ಲಿ ಒಂದು ಚೂರು ಪಾತೆರ್ಲೆ. ಕೊಲ್ಲಿ ದೇವಸ್ಥಾನ ಬಗ್ಗೆ ದಾದ ಪನ್ಪರು?
ಹಾ?
ಕೊಲ್ಲಿ ದೇವಸ್ಥಾನದ ಬಗ್ಗೆ ದಾದ ಪನ್ಪರು? ಏತ್ ವರ್ಷದ ಈರ್ ಮುಲ್ಪ ಉಲ್ಲರತೆ, ಈರ್ ಮಸ್ತ್ ಹಿರಿಯರು.
ಮೊಕ್ಕು ಪಾಪ ಅಂದ್ರು ಆನೆ ಬ್ರಹ್ಮಾಕ್ಷ ನಿಂಚಿಲ್ಲ ಏನು ಹೂ ಅಲ್ಪ ಇಲ್ಲ ಎನ್ನ ಇಲ್ಲಿ ದೂರ ಎನ್ನ.
ಇಲ್ಲಿ ಓಲಿಲ್ಲ ಓಲಿಲ್ಲ.
ಅಲ್ಪ ಅಲ್ಪ. ಕೂವೆಟ್ಲಲ್ಪ ಕೂವೆಟ್ಲಲ್ಪ ಕೂವೆಟ್ ದೇವಸ್ಥಾನ ಮುಂದೆ ಗೊತ್ತು. ಕೂವೆಟ್ ದೇವಸ್ಥಾನ ಸದಾಶಿವೇಶ್ವರ ದೇವಿ ದೇವಸ್ಥಾನ ಒಂದು ದೇವಿ ಒಂದು ಅವು ಸದಾಶಿವೇಶ್ವರಿ.
ಈರ್ ಹಿರಿಯರತೆ, ಈ ದೇವಸ್ಥಾನದ ಅಪ್ಪನ ಬಗ್ಗೆ ದಾದ ಪನ್ಪರ್ ಈರ್? ಬಾರಿ ಕಾರಣಿಕೊಂಡದ.
ಕಾಣಿಕ ಬಾರಿ ನಾಲ್ಕೊಂಡೆ ಅದೇ ಬರ್ತಲ್ಲು ಆ ಮೇಲೆ ಸರ್ಬತ್ತು ಕೊರಂತೆ ಬ್ರಹ್ಮಾಂಡ ಅಪ್ಪ ಅಮಾತ್ಮ ಇಂದ ನನ್ನ ಒಂದು 5 ವರ್ಷ ಬದುಕು ಬೇರೆ ಇಪ್ಪ ಸಾಯ್ತದೆ ಎಲ್ಲ ಸಾಯ್ತದೆ ಅಂದು ಬೇರೆ.
ಈರ್ ಬೊಡ್ಚಪ್ಪನ 5 ವರ್ಷ ಬತ್ತಿನಕ್ಲೆ ಪೂರೆಗ ಸರ್ಬತ್ ಕೊರ್ಪುಲೆ ಕಾಲೆ.
ಅವೇ ಎಲ್ಲ ಜಾತ್ರೆಗೆ ಬಂತ, ಜಾತ್ರೆಗೆ 2 ಜನ ಅಂತೇಳಿ ಅಜ್ಜರ ಜಾತ್ರೆ ನಾನು ಜಂಬರೊಂದು ಮೂರು ಪೂಜೆ ನಾಟ ಬಲಿನಾಟ ಆನೆ ಎರಡು ಮೂರು ಸರ್ಬತ್ತು ಕೊರೊಂಡು ಇಪ್ಪುಡು ಅಂತೇಳಿ ಪಂಟೆ ಪಂಟೆ.
ಇಲ್ಲ ನಿಂಕ್ಲು ಬರ್ಪ, ಎಂಕ್ಲೆ ಲೈವ್ ಉಂಡು ಸುದ್ದಿಡು. ಏಪ ಜಾತ್ರೆದ ಲೈವ್ ಕೊರ್ಪ ಎಂಕುಲು. ಅಪ್ಪಗ ಈರು ದೂರ ಎಪ್ಪೊಡು.
ಮತ್ತೇನಿಲ್ಲ ಕೇಳು.
ಎಂಕ್ಲು ಪನ್ಪಂದ ಇವರು ಬರುವಂತ ಎಲ್ಲರೂ ಕೂಡ ಶರ್ಬತ್ ಕೊಡ್ತಾರೆ. ಈ ಒಂದು ಅಜ್ಜ ಸೊ ಬಹಳ ಅದ್ಭುತವಾದ ಶರ್ಬತ್ ಮಾಡ್ತಾರಂತೆ.
ಪೂರಕ್ಲೇನು ಸರ್ಬತ್ತು ಪೂರ.
ಪೂರೆಗ್ಲ ಪಟ್ಟುವರು.
ಕೇಳಿ ಆಗಲಿ ಕೇಳಿ ಮಾಡಬೇಡ ಮಗಳು ಬೋಲ ಆಡಿ ಕೇಳಿ ಮಾಡಬೇಡಿ. ಅಜ್ಜಗೆ ಕೊಟ್ಟು ಅಂದು ಏನು ಬಾಕಿ ಕೆಲಸ ಅಂತಂತೆ. ಅಜ್ಜರ ಅಜ್ಜರ ಬಾಕಿ ಕೆಲಸ ಅಂತ ಸರ್ಬತ್ತು ಅಂದು ನೀರುಳ್ಳಿ ಸರ್ಬತ್ತು ಸರ್ಬತ್ತು ಅಂದು ನೀರುಳ್ಳಿ ಹಾಂ ನಂಗೆ ಸರ್ಬತ್ತು ಸರ್ಬತ್ತು ಅಂದು ಒಪ್ಪಣ ಏನು.
ಎಂಚ ಲೆಪ್ಪರು ಇರು?
ಹಾ?
ಇರು ಎಂಚ ಲೆಪ್ಪರು?
ಸರ್ಬತ್ತು ಸರ್ಬತ್ತು.
ಶರ್ಬತ್ ಶರ್ಬತ್.
ಸರ್ಬತ್ತು ಹಾಂ ಅಂಚ.
ಅಜ್ಜರೆ.
ಅವು ಕೂಲಿ
<laughs> ಆವಜ್ಜರ ಆವಜ್ಜರ.
ಪಾತೆರ್ಗೋ.
ಮಿತ್ತಬಾಗಿಲು ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂಥ ವಿನಯ್ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಎಷ್ಟು ದಿನದಿಂದ ಶ್ರಮದಾನ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ನಾವು ಏನಿಲ್ಲ, ನಾವು ಮೊನ್ನೆ ನಾನು ಮತ್ತು ಧನಂಜಯರು ಮತ್ತು ಲೋಕೇಶ್ ರಾವ್, ನಮ್ಮ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಹಾಗೂ ಬ್ರಹ್ಮಕಲಶದ ಅಧ್ಯಕ್ಷರು ಒಟ್ಟಿಗೆ ಸೇರಿಕೊಂಡು ಇವತ್ತಿನ ದಿವಸ ಎಲ್ಲ ನಮ್ಮ 2-3 ಗ್ರಾಮದ ಎಲ್ಲ ಭಕ್ತಾದಿಗಳಿಗೆ ಕರೆಯನ್ನು ಕೊಟ್ಟಿದ್ದೇವೆ. ಅದರ ಮುಖೇನವಾಗಿ ಇವತ್ತು ಒಂದು 100 ಮಂದಿ ಶ್ರಮದಾನದಲ್ಲಿ ಭಾಗವಹಿಸ್ತಾರೆ. ಎಲ್ಲ ನಮ್ಮ ಶೌರ್ಯ ತಂಡದಲ್ಲಿ ಇರಲಿ, ಎಲ್ಲ ಊರಿನ ಭಕ್ತರು ಬಂದು ಇವತ್ತು ಈ ಶ್ರಮದಾನದಲ್ಲಿ ಭಾಗವಹಿಸ್ತಾರೆ. ಎಲ್ಲ ನಾಲ್ದು 25ನೇ ತಾರೀಕಿಗೆ ಪ್ರತಿಷ್ಠಾ ವರ್ಧಂತಿ ದಿವಸ ಇರುವ ಕಾರಣ ಇವತ್ತು ನಮಗೆ ಕೆಲವರು ಕೆಲಸ ಎಲ್ಲ ರಜೆ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಳ್ಳೆಯ ರೀತಿಯಲ್ಲಿ ತುಂಬ ಧೂಳೆಲ್ಲ ಇರಿದಿದೆ. ಅದನ್ನು ಕ್ಲೀನ್ ಮಾಡುವಂಥ ಕಾರ್ಯಕ್ರಮ ನಾವು ಇಷ್ಟು ಚಂದದ ಒಂದು ದೇವಸ್ಥಾನವನ್ನು ಕಟ್ಟಿ ಅದನ್ನು ನಾವು ನೋಡದೇ ಇದ್ದರೆ ತುಂಬ ಕಷ್ಟ. ನಾವು ಭಕ್ತರಾಗಿ ನಾವು ಏನು ಮಾಡಲಿಕ್ಕೆ ಆಗುದು? ಆದ್ದರಿಂದ ನಾವು ಎಲ್ಲ ಸೇರಿಕೊಂಡು ಈ ಒಂದು ಜಾತ್ರೆ ಮಹೋತ್ಸವ, ಪ್ರತಿಷ್ಠಾ ಮಹೋತ್ಸವ ಅನ್ನೋ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕಿದ್ದೇವೆ.
ಡಾಕ್ಟರ್ ಲೋಕೇಶ್ ರಾವ್ ಇವ್ರ ಬಗ್ಗೆ ನಾವು ತುಂಬಾ ಮಂದಿ ಹೇಳಿದ್ದಾರೆ, ತುಂಬಾ ಕಡೆ ಕೇಳಿದೀವಿ. ಸಂಪೂರ್ಣವಾಗಿ ಕೊಲ್ಲಿ ದೇವಸ್ಥಾನ ಶಿಲಾನ್ಯಾಸವಾದ ಸಂಪೂರ್ಣ ಮುಂದಾಳತ್ವ ವಹಿಸುವಂತವರು ಡಾಕ್ಟರ್ ಲೋಕೇಶ್ ರಾವ್ ಅವರು. ಸರ್, ಇದೀಗ ವಾರ್ಷಿಕ ಜಾತ್ರೆ ಹತ್ರ ಬರ್ತಾ ಇದೆ. ಕಳೆದ ವರ್ಷವಷ್ಟೇ ಬ್ರಹ್ಮಕಲಶೋತ್ಸವ ಆಯಿತು, ಬಹಳ ವಿಜೃಂಭಣೆ ಬ್ರಹ್ಮಕಲಶೋತ್ಸವ ಆಯಿತು.
ಬಹಳ ವಿಜೃಂಭಣೆಯಿಂದ ಬಹಳ ಚೆನ್ನಾಗಾಯಿತು ಅಂತ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತೀನಿ. ಇದು ಊರಿನವರೆಲ್ಲರ ಸಹಕಾರ, ಊರಿನೆಲ್ಲರ ಒಂದು ಕನಸು. ನಮ್ಮ ಊರಿನ ದೇವರು ಒಳ್ಳೆಯದಾದರೆ ನಮ್ಮ ಊರು, ಮನೆತನ, ಕುಟುಂಬ, ಗ್ರಾಮ ಎಲ್ಲ ಒಳ್ಳೆಯದಾಗ್ತದೆ ಅಂತ ಹೇಳಿ ನೆನೆಸ್ಕೊಂಡು ಎಲ್ಲರೂ ಕೈ ಜೋಡಿಸಿ ಆಗಿದ್ದದ್ದು. ದುಡ್ಡು ತುಂಬ ಆಗಿರ್ಬೋದು, 8 ಕೋಟಿಯಷ್ಟು ಆಗಿರ್ಬೋದು. ನಮಗೆ ದುಡ್ಡಿನ ವಿಚಾರಕ್ಕಿಂತ ದೇವಸ್ಥಾನ ಬಹಳ ಚೆನ್ನಾಗಿ ಬಂದಿದೆ, ಅದೇ ಬಹಳ ಸಂತೋಷವಾದ ವಿಚಾರ. ಈಗ ಒಂದು 8 ವರ್ಷದ ನಂತರ ಕಾಣುತ್ತೆ ನನ್ನ ಲೆಕ್ಕದಲ್ಲಿ ಜಾತ್ರೆ ನಡೆಯುವುದು.
ಹೌದು, 7 ವರ್ಷ
8 ವರ್ಷ, 7 ವರ್ಷ ಆಗಿ 8ನೇ ವರ್ಷಕ್ಕೆ. ಲಾಸ್ಟ್ ಇಯರ್ ಬ್ರಹ್ಮಕಲಶೋತ್ಸವ ಆದಾಗ ಸಣ್ಣ ಬಲಿ ಮಾಡಿದ್ದೆವು. ಅದು ಒಂದು ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶ ಆದಾಗ ಆಗುವಂಥ ಒಂದು ದಿನದ ಒಂದು ಸಂಭ್ರಮ, ಬಲಿ ಉತ್ಸವ ಅಷ್ಟೇ.
ಬಲಿ ಉತ್ಸವ.
ಆ್ಯಕ್ಚುಲಿ ಇದು ಫಸ್ಟ್ ವರ್ಷ, ಫಸ್ಟ್ ನಮ್ಮ 8 ವರ್ಷದ ನಂತರ ಆಗುವಂಥ ಒಂದು ಜಾತ್ರಾ ಮಹೋತ್ಸವ. ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಬನ್ನಿ, ಎಲ್ಲವೂ ಚೆನ್ನಾಗಿ ನಡೆಸಿಕೊಡಿ. ಇದರಿಂದಾಗಿ ನಮ್ಮ ದೇವಸ್ಥಾನ ನಮಗಾಗಿ ಇರುವುದು, ದೇವರು ನಮಗೆ, ದೇವರು ಎಲ್ಲರಿಗೂ. ಹಾಗಾಗಿ ಎಲ್ಲರೂ ಬಂದು ಚೆನ್ನಾಗಿ ನಡೆಸಿಕೊಟ್ಟು ಚೆನ್ನಾಗಿ ನಡೆಸಿರಿ. ಅವರ ಕುಟುಂಬ, ಅವರು ಜೀವನ, ನಮ್ಮ ಊರು, ಗ್ರಾಮ, ತಾಲೂಕು, ದೇಶ ಎಲ್ಲವೂ ಒಳ್ಳೆಯದಾಗಲಿ, ಎಲ್ಲವೂ ಒಗ್ಗಟ್ಟಿನಿಂದ ಮಾಡಿ ಅಂತ ಹೇಳಿ ನಾನು ಒಂದೆರಡು ಮಾತನ್ನು ನಿಲ್ಲಿಸ್ತೇನೆ.
ಇನ್ನೊಂದು, ಇವತ್ತು ಆಮಂತ್ರಣ ಪತ್ರಿಕೆ ಕೂಡ ಬಿಡುಗಡೆ ಮಾಡಿದೆ ನಿಮ್ಮ ಒಂದು ಅಮೃತ ಹಸ್ತದಿಂದ. ಜೊತೆಗೆ ನಿಮ್ಮ ಕೈಯಿಂದ ಈ ಒಂದು ಸೇವೆ ಮಾಡುವಂತ ಒಂದು ಭಾಗ್ಯ ನಿಮ್ಗೆ ಸಿಕ್ಕಿದೆ, ಅದಕ್ಕೆ ಎಷ್ಟು ನಿಮ್ಗೆ ಆತ್ಮ ಸಂತೃಪ್ತಿ ಇದೆ ಅನ್ನುವಂಥದ್ದು.
ಹೌದು, ಅದು ಜೀವನದಲ್ಲಿ ನನಗೆ ಸಿಕ್ಕಿದಂಥ ಒಂದು ಬಹಳ ದೊಡ್ಡ ಪುಣ್ಯದ ಕೆಲಸ.
ಇಂಥ ಕೆಲಸ ನನಗೆ ಸಿಕ್ಕಿದ್ದು ಭಾಗ್ಯ. ನಾನು ಇಲ್ಲಿಯವನೇ, ಹುಟ್ಟಿ ಬೆಳೆದು ಕಲಿತು ಇಲ್ಲೇ ದೊಡ್ಡದಾದರೂ ಸಹ ನಾನು ಕೆಲಸ ಮಾಡ್ತಿರೋದು ಉಡುಪಿಯಲ್ಲಿ ವೈದ್ಯನಾಗಿರೋದ್ರಿಂದಾಗಿ. ಹಾಗಾಗಿ ಇಲ್ಲಿ ಎಲ್ಲ ಅಂಥ ಅಪರ್ಚುನಿಟಿ ಇಲ್ಲ, ಹಾಗಾಗಿ ಉಡುಪಿಗೆ ಹೋಗಿದ್ದೇನೆ. ಆದರೆ ನನಗೆ ಒಂದು ಜೀವನದಲ್ಲಿ ಸಿಕ್ಕಿರುವಂತಹ ಈ ಒಳ್ಳೆಯ ಅವಕಾಶವನ್ನು ನಾನು ಸದುಪಯೋಗ ಮಾಡಿಕೊಂಡಿದ್ದೇನೆ. ಇದು ನನ್ನೊಬ್ಬನಿಂದಲ್ಲ, ಊರಿನವರ ಎಲ್ಲರೂ. ನಾನು ಏನು ಹೇಳ್ತೇನೆ ಅಂದರೆ, ಬೈಲುವಾರ ಸಮಿತಿ, ಭಜನಾ ಸಮಿತಿ, ಮಹಿಳಾ ಸಮಿತಿ, ಹಾಗೆಯೇ ನನ್ನ ಬ್ರದರ್ ಆದಂಥ ತಮ್ಮನಾದಂಥ ಧನಂಜಯರು ಮತ್ತು ದಾಸಪ್ಪ ಗೌಡರು, ಊರಿನ ಸಮಸ್ತ ಜನರು ಇದರಲ್ಲಿ ಸಹಕಾರ ಮಾಡಿದ್ದಾರೆ. ಹಾಗಾಗಿ ಇದು ಬಹಳ ಚೆನ್ನಾಗಿ ಬಂದಿದೆ. ಇದು ನನ್ನ ಜೀವನದಲ್ಲಿ ಒಂದು ಸಂಪೂರ್ಣ ತೃಪ್ತಿ ಕೊಟ್ಟಂತಹ ಒಂದು ಕೆಲಸ ಅಂತ ಹೇಳಲಿಕ್ಕೆ ನಾನು ಏನೂ ಹಿಂಜರಿಯುವುದಿಲ್ಲ. ದೇವರು ನನಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳುವಂತಹ ಒಂದು ಭಾವನೆ ನನ್ನಲ್ಲಿದೆ. ಅದು ಆಗ್ತದೆ ಅಂತ ಹೇಳುವಂಥದ್ದು ಮನಸ್ಸು ನಾನು ಮಾಡಿದೆ.
ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂತಹ ದಾಸಪ್ಪ ಗೌಡರು ಸರ್, ಇದೀಗ ಶ್ರಮದಾನ ಆಗ್ತಾ ಇದೆ, ಶೌರ್ಯ ತಂಡ ಆಗಿರ್ಬೋದು, ಬೇರೆ ಬೇರೆ ಭಕ್ತಾದಿಗಳು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಹೇಗಾಗ್ತದೆ ಕೆಲಸ ಎಲ್ಲ?
ಕೆಲಸ ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಇನ್ನೂ ಕೂಡ ಭಾಳಷ್ಟು ಕೆಲಸಗಳಾಗಲಿಕ್ಕುಂಟು. ಇವತ್ತು ಭಾಳ ಮಂದಿ ಸೇರಿದ್ದಾರೆ. ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಬೇಕು. ಯಾಕಂತ ಹೇಳಿದರೆ ಇನ್ನು ತುಂಬ ಕೆಲಸ ಬಾಕಿ ಉಂಟು. ಯಾಕಂದರೆ ಇದೇನೋ ಒಂದು ಸ್ವಚ್ಛತೆ ಕಾರ್ಯಕ್ರಮ ಅಷ್ಟೇ. ಇನ್ನು ಜಾತ್ರೆ ನಾಡ್ದು ಅನ್ನ ಸಂತರ್ಪಣೆ, ದಿನ ನಿತ್ಯ ಅನ್ನ ಸಂತರ್ಪಣೆ ನಡೀತಾ ಇದೆ, ಅದರಲ್ಲಿ ಭಾಗಿಯಾಗಬೇಕು. ಮತ್ತು ಇನ್ನು ನಮಗೆ ಅದು ಆ ಸಂದರ್ಭದಲ್ಲಿ ಎಷ್ಟು ಕೆಲಸ ಉಂಟು ಅಂತ ಹೇಳಿ ಸಾಧ್ಯ ಅಲ್ಲ. ಯಾಕಂದರೆ ಅದು ಒಬ್ಬರು ಮಾಡುವಂಥ ಕೆಲಸ ಅಲ್ಲ. ನಾವು 10 ಜನ ಸೇರಿಕೊಂಡ್ರೆ ಇದು ಅತ್ಯಂತ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಅವಕಾಶ ಇದೆ. ಅಂತೂ ಈ ಜಾತ್ರೆಯಲ್ಲಿ ಎಲ್ಲ ವರ್ಗದವರಿಗೂ ಜಾತಿ ಭೇದ ಇಲ್ಲದೆ, ಶ್ರೀಮಂತ ಬಡವ ಇಲ್ಲದೆ ಒಂದು ಸೇವೆ ಮಾಡುವಂಥ ಒಂದು ಅವಕಾಶ ಇದೆ. ಅದನ್ನೆಲ್ಲ ಸದ್ಬಳಕೆ ಮಾಡ್ಕೋಬೇಕು. ಮತ್ತು ಸಾಧಾರಣ 8 ವರ್ಷ 7 ವರ್ಷ ಜಾತ್ರೆ ಇಲ್ಲದೆ ನಿಂತಹ ಈ ಕ್ಷೇತ್ರ ಈಗ ಪೂರ್ಣ ಪ್ರಮಾಣದಲ್ಲಿ ಸುಸಜ್ಜಿತವಾಗಿ ಜೀರ್ಣೋದ್ಧಾರಗೊಂಡು ಈಗ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಇದೆಲ್ಲರಿಗೂ 7 ವರ್ಷ ಜಾತ್ರೆ ನೋಡೋದ ಅವಕಾಶ ಈ ವರ್ಷ ಬಂದಿದೆ. ಅದನ್ನೆಲ್ಲ ಸದ್ಬಳಕೆ ಮಾಡಿಕೊಂಡು ಆ ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕು. ತನ್ಮೂಲಕ ನಾವು ಈ ಜೀವನದಲ್ಲಿ ನಾವು ದುಡಿದಿದ್ದೇವೆ ಅನ್ನೋ ಸಂತೃಪ್ತಿ, ಸಮಾಧಾನ ಅವರಿಗೆ ಕೂಡ ಸಿಗಲಿ ಅಂತ ಹಾರೈಸ್ತೇನೆ.
ಈ ವಾರ್ಷಿಕ ಜಾತ್ರಾ ಸಮಿತಿ ಅಧ್ಯಕ್ಷರಾಗಿರುವಂತಹ ನಿಮ್ಮ ಹೆಸರು ಸರ್?
ಸುಧಾಕರ್ ಪೂಜಾರಿ.
ಸುಧಾಕರ್, ಹೇಗೆಲ್ಲ ಸಿದ್ಧತೆ ಆಗ್ತಿದೆ ಸರ್? ಏನೆಲ್ಲ ತಯಾರಿ ಆಯ್ತು?
ಅದೇ ಈಗ ಸ್ವಚ್ಛತಾ ಕಾರ್ಯಕ್ರಮ ಫಸ್ಟ್ ಆಗಿ ಮಾಡಲೇಬೇಕು ಅಂತ ಎಲ್ಲರೂ ಬಂದು ಸಹಕಾರ ಮಾಡ್ತಾ ಇದ್ದಾರೆ. ಇನ್ನೂ ತುಂಬ ಕೆಲಸ ಇದೆ. ಈ ಥರನೇ ಎಲ್ಲರೂ ಸಹಕಾರ ಕೊಟ್ಟು ಈ ಬ್ರಹ್ಮಕಲಶ ಏನಾಗಿದೆ ಅದೇ ಥರ ವಿಜೃಂಭಣೆಯಲ್ಲಿ ಜಾತ್ರೋತ್ಸವ ನಡಿಬೇಕು ಅಂತ ನಮ್ಮೆಲ್ಲರ ಆಶಯ. ಭಕ್ತಾದಿಗಳು ತನುಮನ ಧನದಿಂದ ಸಹಕರಿಸಿ ನಮಗೆಲ್ಲ ಪ್ರೋತ್ಸಾಹ ಕೊಟ್ಟರೆ ಅದಕ್ಕಿಂತಲೂ ವಿಜೃಂಭಣೆಯಿಂದ ಮಾಡ್ತೀವಿ ಅಂತ ನಮ್ಮದೊಂದು ಧೈರ್ಯ ಇದೆ.
ಎಷ್ಟು ಜನ ಬರುವಂತ ನಿರೀಕ್ಷೆ ಇದೆ ನಿಮ್ಮ ಪ್ರಕಾರ?
ದರ್ಶನ ಬಲಿ ದಿವಸ 5,000 ಜನ ನಾವು ಎಸ್ಟಿಮೇಷನ್ ಹಾಕ್ಕೊಂಡಿದ್ದೀವಿ. ಬರ್ಬೋದು, ಅದಕ್ಕಿಂತಲೂ ಜಾಸ್ತಿ ಬರ್ಬೋದು, ಹೇಳೋಕ್ಕಾಗಲ್ಲ.
Okay, thank you sir. ಇನ್ನೊಂದು ಈ ಸಮಿತಿ ಸದಸ್ಯರಾಗಿರುವಂತಹ ಸತೀಶ್ ಕಾಮತ್ ಸರ್. ಸರ್, ನಿಮ್ಮ ಪ್ರಕಾರ ಈ ಒಂದು ಕೊಲ್ಲಿ ದೇವಸ್ಥಾನ ಇತಿಹಾಸ ಬಗ್ಗೆ ಹೇಳೋದಾದ್ರೆ ಹೇಗೆ ಅಂತ?
ಇದಕ್ಕೆ ಒಂದು ಭಾರಿ ಪರಂಪರೆ ಇದೆ, 1000 ವರ್ಷದ ಮೊದಲಿದ್ದು. ಈ ಜಾತ್ರೆ ಸಾಧಾರಣ ಒಂದು 7 ವರ್ಷ ಆಯಿತು. ನಮ್ಮ ತಂದೆಯವರ ಕಾಲ ಅದು ಲಾಸ್ಟ್. ಪುನಃ ಈಗ ಸ್ಟಾರ್ಟ್ ಆಗುವಾಗ ಕೂಡ ನಮ್ಮ ತಂದೆಯವರು ಗೌರವಾಧ್ಯಕ್ಷರಾಗಿದ್ದಾರೆ, ನಾನು ಕೂಡ ಕಮಿಟಿ ಸದಸ್ಯನಾಗಿದ್ದೇನೆ. ಊರಿಗೆ ಊರೇ ಸೇರ್ತಾ ಉಂಟು. ಎಲ್ಲ ಬೈಲುವಾರು ಸಮಿತಿಯವರು ಮತ್ತು ಇಲ್ಲಿಯ ಲೋಕಲ್ ಜನಗಳು ಮತ್ತು ಪಶ್ಚಿಮ ಘಟ್ಟದ ಒಂದು ತಪ್ಪಲು, ಇದಕ್ಕೆ ಒಂದು ನೈಜವಾದಂಥ ಪ್ರಕೃತಿ ಸೌಂದರ್ಯ ಇದೆ. ಮತ್ತು ನಮ್ಮ ಟೂರಿಸಮ್ ಇದರಲ್ಲಿ ಸೆಂಟ್ರಲ್ ಗವರ್ಮೆಂಟಿನ ಸ್ಕೀಮಲ್ಲಿ ಇದು ಸೇರಿದೆ. ಆದರೆ ನಮ್ಮ ಈ ದೇವಸ್ಥಾನಕ್ಕೆ ಉಜ್ವಲವಾದ ಭವಿಷ್ಯ ಉಂಟು. ನಮಗೆ 3 ವರ್ಷದ ಒಂದು ಅವಕಾಶವಿದೆ. ಆ 3 ವರ್ಷದ ಅವಕಾಶದಲ್ಲಿ ಈ ದೇವಸ್ಥಾನವನ್ನು ನಾವು ಅಭಿವೃದ್ಧಿ ಪಥಕ್ಕೆ ಕೊಂಡೋಗ್ತೇವೆ ಅಂತೇಳಿ ಆ ದೇವಿಯ, ಇಬ್ಬರು ದೇವಿಯ ಇದರ ಅನುಗ್ರಹದಲ್ಲಿ ಅದು ನಡೆಸುವಂಥ ಮಹಾಭಾಗ್ಯ ನಮಗೆ ಕೊಡಬೇಕು. ಆ ದೇವಿಯ ಹತ್ರ ವಿನಂತಿಸ್ತಾ ನನ್ನ ಎರಡನ್ನು ಮಾತು ಮುಗಿಸ್ತೇನೆ.
ಅಮ್ಮ, ಎಷ್ಟು ವರ್ಷದಿಂದ ತಾಯಿಯ ಸೇವೆ ಮಾಡ್ತಾ ಇದ್ದೀರಾ ನೀವು?
ನಾನೊಂದು 15 ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೇನೆ. ಅಂದರೆ ಇಲ್ಲಿ ಬಂದಾಗ ಎಲ್ಲ ಚಿಂತನೆಗಳು ಎಲ್ಲ ದೂರ ಆಗ್ತವೆ, ಮನಸ್ಸಿಗೆ ನೆಮ್ಮದಿ ಕೊಡ್ತಾರೆ ದೇವರು. ಅಂದರೆ ಕೇಳಿದನ್ನು ಹೇಳಿದನ್ನು ಬೇಡಿದನ್ನು ಎಲ್ಲ ದೇವರು ನನಗೆ ಆ ಒಂದು ಈ ಅಭಯ ನೀಡಿದ್ದಾರೆ. ನನ್ನ ಪ್ರಕಾರ ನನಗೆ ಈ ದೇವಸ್ಥಾನದಲ್ಲಿ ಬಂದಂದಿನಿಂದ ಸುಖ ಶಾಂತಿ ನೆಮ್ಮದಿ ಸಿಕ್ಕಿದೆ. ಕೆಲವು ವಿಚಾರದಲ್ಲಿ ನೆಮ್ಮದಿ ಇಲ್ಲ, ಅದು ಬಿಡಿ, ಅದು ಒಂದು ಬಂದದೆ ಇರ್ತದೆ ಮನುಷ್ಯದವನಿಗೆ. ಮತ್ತು ಈಗ ಏನು ಅಂತ ಹೇಳಿದ್ರೆ, ನಮಗೆ ಈಗ ನಮ್ಮ ಒಂದು ಆಮಂತ್ರಣ ಮಾಡಲಿಕ್ಕೆ ಲೇಟ್ ಆಯಿತು ಅಂತ ಚಿಂತನೆ ಆಯಿತು. ಅಂದರೆ ನಮಗೆ ನಮ್ಮ ಇದಕ್ಕೆ ನಮಗೆ ಸಿಗುವಾಗ ಒಂದು ತಿಂಗಳಾಯ್ತಮ್ಮ. ಒಂದು ತಿಂಗಳಾದಾಗ ನಮಗೆ ಸ್ವಲ್ಪ ಸಮಸ್ಯೆಗಳಾಯಿತು, ಕಾಗದ ಪ್ರಿಂಟಿಂಗ್ ಆಮಂತ್ರಣ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಆದ ಕಾರಣ ಪ್ರತಿ ಭಕ್ತಾದಿಗಳು, ಊರಿನ ಪರ ಊರಿನವರು ಎಲ್ಲರೂ ಅದಕ್ಕೆ ಕ್ಷಮಿಸಬೇಕು ಅಂತ ಹೇಳುವಂಥದ್ದು ನನ್ನದು ಒಂದೇ ಆದೇಶ. ಅವರೆಲ್ಲರೂ ಎಪ್ಪ ಕಾಗದ ಪ್ರಿಂಟ್ ಆಗುದು ಅಂತ ಕೇಳ್ತಾ ಇದ್ದಾರೆ. ಆವಾಗ ನಮಗೆ ಕೆಲವು ಸಮಸ್ಯೆಗಳು, ಅನ್ನದಾನದ ಎಲ್ಲವೂ ಆಗಬೇಕಲ್ಲ, ಅದರಿಂದ ಲೇಟ್ ಆಯಿತು. ಹಾಗೆ ಎಲ್ಲರೂ ಒಂದು ತಿಂಗಳಾದಷ್ಟೇ.
ಅದೇ ಕಮಿಟಿಯಾಗಿ ತುಂಬಾ ಟೈಮ್ ಕೂಡ ಆಗಿಲ್ಲ,
ಹಾಗೆ.
ಓಕೆ, ಇನ್ನು ಇಲ್ಲಿ ಕಾರಣಕ್ಕೆ ಹೇಳೋದ್ರೆ ಹೇಗೆ ಅಮ್ಮ? ನಿಮ್ಗೆ ಕೆಲವೊಂದು ಅನುಭವಗಳಾಗಿರುತ್ತೆ, ಹೇಗೆ ಅಂತ ಕಾರಣಿಕ ಬಗ್ಗೆ?
ಕಾಣಿಕೆ ಬಗ್ಗೆ ಹೇಳುವುದಾದ್ರೆ, ಭಟ್ರಲ್ಲಿ ಅರ್ಚಕರಲ್ಲಿ ನಾವು ಒಂದು 25 ರೂಪಾಯಿದ ರಸೀದಿ ಮಾಡಿಸಿಕೊಳ್ಬೇಕು. ಆ ರಸೀದಿ ಮಾಡಿಸಿಕೊಂಡು ಭಟ್ರು ಅರ್ಚಕರಲ್ಲಿ ಅದನ್ನು ಕೊಟ್ಟು ಅವರು ಅಕ್ಷತೆ ಕಾಳು ಕೊಡ್ತಾರೆ. ಅಕ್ಷತೆ ಕಾಳು ಕೊಟ್ಟು ಅವರಲ್ಲಿ ಇದು ರಾಶಿ ನಕ್ಷತ್ರ ಕೇಳಿ ಪೂಜೆ ಮಾಡಿಸ್ತಾರೆ. ಆವಾಗ ಅದಕ್ಕೊಂದು ಇದು ಇರ್ತದೆ, ಎಂತೇಳಿದರೆ ನೀವು ಇಷ್ಟು ದಿವಸ ಈ ಪ್ರಸಾದ ತಗೊಳ್ಳಿ, ಆವಾಗ ನಿಮಗೆ ಎಲ್ಲ ಚಿಂತನೆಗಳು ಹೋಗ್ತವೆ, ನೀವು ನಂಬಿದಂಥ ಕಾರ್ಯಗಳು ಆಗ್ತವೆ, ಜಯ ಕೂಡ್ತದೆ ಅಂತ ಹೇಳುವಂಥದ್ದು ನಾನು ತುಂಬ ಕೇಳಿದ್ದೇನೆ. ಈಗ ನಾನು ಅಷ್ಟೇ ದೇವರಲ್ಲಿ ಬೇಡುದು. ನನಗೆ ನನ್ನ ಅನುಭವದಲ್ಲಿ ನನಗೆ ತುಂಬ ಇದೆ ಮೇಡಮ್.
ನಿಮ್ಮ ಅನುಭವ ಒಂದು ಹೇಳೋದಾದ್ರೆ?
ನಾನು ಹೇಳುವುದಾದ್ರೆ ಅದೇ, ನಾನು ನನ್ನ ಮಕ್ಕಳ ಮದುವೆಯಿಂದ ಹಿಡಿದದು ಎಲ್ಲ ವಿಷಯದಲ್ಲಿ ನನ್ನ ಪ್ರಕಾರ ನನಗೆ, ನಾನು ಸ್ವಲ್ಪ ಒಂದು ತಿಂಗಳು ಮಲಗಿದಲ್ಲಿ ಇದ್ದೆ, ನನಗೆ ಏಳಲಿಕ್ಕೆ ಆಗ್ತಿರ್ಲಿಲ್ಲ. ನಾನು ಅಲ್ಲೇ ಮಲಗಿದಲ್ಲಿ ದೇವಿಯಲ್ಲಿ ಬೇಡಿಕೊಂಡೆ, ತಾಯಿ ನಿನಗೆ ನಾನು ತೆಂಗಿನಕಾಯಿ ಇದು ತುಲಾಭಾರ ಮಾಡಿಸ್ತೇನೆ ಅಂತ. ಹಾಗೆ ಹೇಳಿ ಮರುದಿನ ನಾನು ಎದ್ದು ಓಡಾಡಿದ್ದೇನೆ. ಆ ಸತ್ಯ ನನ್ನ ಎಷ್ಟು ಅಷ್ಟು ಹೇಳಲಿಕ್ಕೆ ನನಗೆ ತುಂಬ ಇದಾಗ್ತದೆ, ಆ ದೇವರ ಕಾರ್ಣಿಕ.
ಸಮಿತಿ ಸದಸ್ಯ ಕೃಷ್ಣಪ್ಪ ಸರ್ ಇದ್ದಾರೆ. ಸರ್ ನಮಸ್ತೆ. ಈಗ ಜಾತ್ರೋತ್ಸವ ಹತ್ರ ಬಂತು, ಇನ್ನು ಕೆಲವೇ ದಿನ ಇರೋದು, ಅದು ಹೇಗೆ ಹೋಗುತ್ತದೆ ಹೇಳೋಕ್ಕಾಗಲ್ಲ. ಇದೀಗ ಜಾತ್ರೆಗೆ ಬೇಕಾದ ಏನೆಲ್ಲ ತಯಾರಿ ಆಗಿದೆ? ಅದು ಕೆಲವೊಂದು ಕಡೆ ಪಲ್ಲಕ್ಕಿ ಕಾಣ್ತಾ ಇದೆ, ಸೊ ಅದರ ಬಗ್ಗೆ ಹೇಳೋದಾದ್ರೆ?
ನಿಜವಾಗಿ ನಾವು ಪಲ್ಲಕ್ಕಿ ರಿಪೇರಿ ಮಾಡಲಿಕ್ಕೆ ಹೊರಟವರು. ಅದು ನೋಡುವಾಗ ಹೀಗೆ ಹೀಗೆ ಗಜಿಬಿಜಿ ಆಗಿದೆ. ಅದಕ್ಕೆ ನಾನೇ ಹೇಳಿದೆ, ಅದು ಒಂದು ವಸ್ತು ಮಾಡುವ, ನಮಗೆ ಅಷ್ಟು ಗೊತ್ತಿಲ್ಲ, ಅಷ್ಟು ಆಗ್ತದೆ ಅದಕ್ಕೆ ಅಂತ. ಅದಕ್ಕೆ ಟೋಟಲ್ ಕಾಂಟ್ರಾಕ್ಟ್ ಅವರಿಗೆ ಕೊಡುವುದಾದರೆ 1.5 ಲಕ್ಷ ಆಗ್ತದೆ. ಮತ್ತು ನಮ್ಮ ದಾಸಪ್ಪ ಗೌಡರು ಸತೀಶ್ ಕಾಮತ್ರು ಮರ ಕೊಟ್ಟರು, ಮಜೀರು ಒಂದು 70,000 ಆಗಿದೆ. ಹಾಗೆ ಒಂದು ಸುಲಭದಲ್ಲಿ ಆಯಿತು.
ಓಕೆ. ಸೊ ಬೇರೆ ಏನೆಲ್ಲ ಆಗಿದೆ ಇಲ್ಲಿ ಹೊಸದಾಗಿ?
ಹೊಸದಾಗಿ ಮತ್ತು ಇದು CC camera 60-65 ಸಾವಿರ ಆಗಿದೆ ಅದಕ್ಕೆ CC camera. ಮತ್ತು ಚಿನ್ನ ಗೋಡ್ರೇಜ್ ಎಲ್ಲ ಒಂದು ಬಂದೋಬಸ್ತ್ ಎಲ್ಲ ಸಾಮಾನು
ಓಕೆ, ಎಲ್ಲ ಬಂದೋಬಸ್ತಿಗೆ ಎಲ್ಲ ವ್ಯವಸ್ಥೆ ಎಲ್ಲ ಆಗಿದೆ.
ಇಡಲಿಕ್ಕೆ ಅದಕ್ಕೊಂದು ಲಾಕರ್ ಆಗ್ತಾ ಉಂಟು. ಅದಕ್ಕೆ 60,000 ಅಂದಾಜು ಅದಕ್ಕೆ ಆಗ್ತದೆ.
ಓಕೆ.
ಮತ್ತು ಎಲ್ಲ ಊರಿನವರು ಇವತ್ತು ಬಂದಿದ್ದಾರೆ, ನಮಗೆ ಖುಷಿ, ನಮಗೆ ಖುಷಿ.
ಶ್ರಮದಾನಕ್ಕೆ ಹೌದು.
ಇನ್ನೂ ಸಹ ಹಾಗೆ ಬರಬೇಕು, ಎಲ್ಲ ತಾಯಿ ಅವರಿಗೆ ಮನಸ್ಸು ಕೊಡಬೇಕು, ವಿಜೃಂಭಣೆಯಿಂದ ಆಗಬೇಕು ಇಲ್ಲಿ ಅಂದರೆ ನಮ್ಮ ಎಲ್ಲರ ಮನಸ್ಸು.
ಓಕೆ.
ನಮ್ಮ belthangady ತಾಲೂಕಿನ ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಒಂದು ಕೊಲ್ಲಿ ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ದೇವಸ್ಥಾನ. ಈ ದೇವಸ್ಥಾನದ ಇತಿಹಾಸವೇ ಅತ್ಯಂತ ವಿಶಿಷ್ಟವಾದದ್ದು. belthangady ತಾಲೂಕಿನ ಮಿತ್ತಬಾಗಿಲು ಗ್ರಾಮದಲ್ಲಿ ಈ ದೇವಸ್ಥಾನವಿದೆ. ತುಳುವಿನಲ್ಲಿ ಮಿತ್ತದ ಬಾಗಿಲು ಅಥವಾ ಮಿತ್ತ ಬಾಗಿಲು ಅಂತ ಹೇಳಿದ್ರೆ ಮೇಲಕ್ಕೆ ಹೋಗುವಂತಹ ಬಾಗಿಲು ಅಂತ ಅರ್ಥ. ಎಲ್ಲ ದೈವಗಳ ಪಾಡ್ದಾನಗಳಲ್ಲಿ ನಮ್ಮ ಬಂಗಾಡಿ ಅಥವಾ ಕಿಲ್ಲೂರಿನ ಹೆಸರುಗಳನ್ನ ನಾವು ಕೇಳಿ ಬರ್ತೇವೆ. ಯಾಕೆಂತ ಹೇಳಿದ್ರೆ ತುಳುನಾಡ ಸಂಸ್ಕೃತಿಯ ಪ್ರಕಾರ ನಮ್ಮ ಈ ಪ್ರದೇಶದಲ್ಲಿ ನಾವು ಆರಾಧಿಸ್ತಾ ಇರುವಂತಹ ಎಲ್ಲ ದೈವಗಳು ಕೂಡ ಆ ದೇವರ ಸನ್ನಿಧಿಯಿಂದ ಕೆಳಗೆ ಇಳಿದು ಬಂದದ್ದು ಆ ಮಿತ್ತ ಬಾಗಿಲಿನ ಮೂಲಕ ಹೇಳುವಂತಹ ಕಲ್ಪನೆ ನಮ್ಮ ದೈವಗಳ ಪಾಡ್ದಾನಗಳಲ್ಲಿ ನಾವು ಕಂಡು ಬರ್ತದೆ. ಇಂತಹ ತುಳುನಾಡಿನ ಅತ್ಯಂತ ಇತಿಹಾಸ ಪ್ರಸಿದ್ಧವಾದಂತಹ ಸ್ಥಳ ಬಂಗಾಡಿ ಕಿಲ್ಲೂರು ಅಥವಾ ಮಿತ್ತಬಾಗಿಲು ಗ್ರಾಮ. ಈ ಮಿತ್ತಬಾಗಿಲು, ಕಡಿರುದ್ಯಾವರ ಮತ್ತು ಮಲವಂತಿಕೆ ಗ್ರಾಮಕ್ಕೆ ಸಂಬಂಧಿಸಿದಂತೆ ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ದೇವಸ್ಥಾನ ಒಂದು ಮಾಗಣೆಯ ದೇವಸ್ಥಾನವಾಗಿ ಬಹಳಷ್ಟು ವರ್ಷಗಳಿಂದ ಪ್ರಸಿದ್ಧಿಯನ್ನ ಹೊಂದಿದೆ. ಈ ದೇವಸ್ಥಾನವನ್ನ ಬಂಗರಸರ ಕಾಲದಲ್ಲಿ ಕಿಲ್ಲೂರು ಕುಟುಂಬಸ್ಥರು ನಿರ್ಮಿಸಿದ್ದರು ಅಂತ ಹೇಳುವಂತಹ ಐತಿಹ್ಯ ಅಲ್ಲಿ ಕೇಳಿ ಬರ್ತದೆ. ಒಟ್ಟಿನಲ್ಲಿ ಈ ದೇವಸ್ಥಾನ ಅತ್ಯಂತ ಪುರಾತನವಾದದ್ದು, ಅತ್ಯಂತ ಕಾರ್ಣಿಕದಿಂದ ಕೂಡಿದ್ದು ಹೇಳುವಂಥದ್ದು ತುಳುವರಾದ ನಮ್ಮ ನಂಬಿಕೆ. ಈ ದೇವಸ್ಥಾನದಲ್ಲಿ ಕಳೆದ ಬಾರಿ ಇದೇ ಮಾರ್ಚ್ ತಿಂಗಳಲ್ಲಿ ಅಭೂತಪೂರ್ವವಾಗಿ ಬ್ರಹ್ಮಕಲಶ ಕಾರ್ಯಕ್ರಮ ನಡೆದಿತ್ತು.
ಈ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತಿ ಹೇಳುವಂತಹ ರೀತಿಯಲ್ಲಿ ಸರ್ವ ಜನರ ಸಹಕಾರದೊಂದಿಗೆ ಸಂಪನ್ನಗೊಂಡಿತ್ತು. ಈ ದೇವಸ್ಥಾನದ ಅಭೂತಪೂರ್ವವಾದಂತಹ ಕಾರ್ಯಕ್ರಮವನ್ನ ಸುದ್ದಿವಾಹಿನಿಯವರು ಕೂಡ ಪ್ರಪಂಚಕ್ಕೆ ಪಸರಿಸಿದ್ರು. ಆ ಕಾರ್ಯಕ್ರಮ ಎಷ್ಟು ಸುಂದರವಾಗಿ ಮೂಡಿ ಬಂದಿತ್ತು ಅಂತ ಹೇಳಿದರೆ, ಒಟ್ಟು 8 ದಿನದ ಕಾರ್ಯಕ್ರಮಗಳಲ್ಲಿ ಸುಮಾರು 8ರಿಂದ 10 ಲಕ್ಷ ಜನ ಭಾಗವಹಿಸಿದ್ದಾರೆ, ಪ್ರಸಾದವನ್ನ ಸ್ವೀಕರಿಸಿದ್ದಾರೆ. ಈ ಕಾರ್ಯಕ್ರಮದ ಹಿಂದೆ ಬಹಳಷ್ಟು ಜನ ತಮ್ಮ ಶ್ರಮವನ್ನ ವಹಿಸಿದ್ದಾರೆ. ಈ ದೇವಸ್ಥಾನ ಪ್ರಾಮುಖ್ಯವಾಗಿ BK Lokesh Rao ಅವರ ನೇತೃತ್ವದಲ್ಲಿ ಸುಮಾರು 10 ಕೋಟಿ ವೆಚ್ಚದಲ್ಲಿ ಅತ್ಯಂತ ಸುಂದರವಾಗಿ ಶಿಲಾಮಯವಾಗಿ ರೂಪುಗೊಂಡಿದೆ. ಈ ದೇವಸ್ಥಾನದ ಸುಂದರವನ್ನ, ಅಲ್ಲಿರುವಂತಹ ಶಿಲೆಯ ವೈಭವವನ್ನ ನಾವು ಎಷ್ಟು ವರ್ಣಿಸಿದರೂ ಕೂಡ ಕಮ್ಮಿ. ಇಂತಹ ದೇವಸ್ಥಾನದಲ್ಲಿ ನಾವು ಕಳೆದ ವರ್ಷ ಊರವರು, ಪರವೂರಿನವರು ಎಲ್ಲರೂ ಸೇರಿ ಬಹಳ ಅತ್ಯಂತ ವೈಭವದಿಂದ ಆ ತಾಯಿಯ ಬ್ರಹ್ಮಕಲಶ ಕಾರ್ಯಕ್ರಮವನ್ನ ನೆರವೇರಿಸಿದ್ದೇವೆ. ಒಂದು ವರ್ಷ ಸಂದಿದೆ. ಈ ಸಂದರ್ಭದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಆ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವ ನಡೆದಿರಲಿಲ್ಲ. ಈ ವರ್ಷ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶ ಆದ ನಂತರ ಪ್ರಥಮ ಜಾತ್ರಾ ಮಹೋತ್ಸವದ ಹೊಸ್ತಿಲಿನಲ್ಲಿ ನಾವಿದ್ದೇವೆ. ಖಂಡಿತವಾಗಿಯೂ ಧಾರ್ಮಿಕ ದತ್ತಿ ಇಲಾಖೆಯ ನಿಯಮದಂತೆ ಹೊಸ ಆಡಳಿತ ಮಂಡಳಿ ಬಂದಿದೆ. ವ್ಯಕ್ತಿಗಳು ಬದಲಾವಣೆ ಆಗಿರಬಹುದು, ಆದರೆ ಅಲ್ಲಿರುವ ಶಕ್ತಿ ಅದೇ ನಮ್ಮ ತಾಯಿ. ನಾವೆಲ್ಲರೂ ಕೂಡ ಸೇರಿಕೊಂಡು ಆ ತಾಯಿಯ ಸೇವೆಯನ್ನ ಮಾಡಿದ್ದೇವೆ. ಇವತ್ತು ಪ್ರಥಮ ಜಾತ್ರೆ ಅಥವಾ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶ ಆದ ನಂತರದ ಮೊದಲ ಜಾತ್ರೆ ಬರ್ತಾ ಇದೆ. ದಿನಾಂಕ 30-3-2025ರಿಂದ ದಿನಾಂಕ 5-4-25ರವರೆಗೆ ನಮ್ಮ ಕೊಲ್ಲಿ ದುರ್ಗಾ ಪರಮೇಶ್ವರಿ ದುರ್ಗಾದೇವಿಯ ಸನ್ನಿಧಿಯಲ್ಲಿ ವೈಭವದಿಂದ ಜಾತ್ರಾ ಮಹೋತ್ಸವವು ನಡೆಯಲಿದೆ. ಈ ಬಾರಿ ನಾವೆಲ್ಲರೂ ಊರವರು ಸೇರಿ ಜಾತ್ರಾ ಸಮಿತಿ ಅಂತ ಹೇಳುವುದನ್ನ ರಚಿಸಿಕೊಂಡಿದ್ದೇವೆ. ಈ ಜಾತ್ರಾ ಸಮಿತಿಯಲ್ಲಿ ನನಗೆ ಗೌರವಾಧ್ಯಕ್ಷನಾಗಿ ತಾಯಿಯ ಸೇವೆಯನ್ನು ನೀಡುವಂತಹ ಗುರುತರವಾದಂತಹ ಜವಾಬ್ದಾರಿ ಸಿಕ್ಕಿದೆ. ಅದೇ ರೀತಿ ದೊಡ್ಡ ರೀತಿಯಲ್ಲಿ ಊರವರು ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ದೇವಸ್ಥಾನದಲ್ಲಿ ಈ ಜಾತ್ರಾ ಮಹೋತ್ಸವ ಈ ವರ್ಷ ಕಳೆದ 15 ವರ್ಷಗಳ ನಂತರ ಆಗುವಂತಹ ಜಾತ್ರೆಯಾಗಿದೆ. ಆದ್ರಿಂದ ಎಲ್ಲ ಭಕ್ತಾದಿಗಳು ಕಾತುರದಿಂದ ನಿರೀಕ್ಷೆಯಲ್ಲಿದ್ದಾರೆ. ಯಾವ ರೀತಿ ಜಾತ್ರೆಯನ್ನ ಮಾಡ್ತಾರೆ, ಯಾವ ರೀತಿ ಆಗುತ್ತದೆ ಹೇಳುವಂತಹ ಆಲೋಚನೆಗಳು ಎಲ್ಲ ಊರರ ಜನರಲ್ಲಿ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ಈ ದೇವಸ್ಥಾನದಲ್ಲಿ ಸುತ್ತುಪೌಳಿಯ, ಹೊರಗಿನ ಸುತ್ತುಪೌಳಿಯ ಶಿಲಾಮಯವಾದಂತಹ ನೆಲದ ಹಾಸನ್ನ ಹಾಕುವಂತಹ ಕೆಲಸವನ್ನ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂತಹ ಲೋಕೇಶ್ ರಾವ್ ಅವರ ನೇತೃತ್ವದಲ್ಲಿ ಬಹಳ ವೇಗದಿಂದ ಆ ಕೆಲಸ ಆಗ್ತಾ ಇದೆ. ಅದರ ಒಟ್ಟಿಗೆ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಟೊಂಕ ಕಟ್ಟಿ ಜಾತ್ರಾ ಮಹೋತ್ಸವವನ್ನ ಅತ್ಯಂತ ವೈಭವದಿಂದ ಮಾಡಲಿಕ್ಕೆ ತುಂಬ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನನಗೆ ಗೊತ್ತಿದೆ, ಕಳೆದ ಕೆಲವು ವರ್ಷಗಳಿಂದ ನಾವೆಲ್ಲರೂ ತಾಯಿಯ ಸೇವೆಯಲ್ಲಿ ತೊಡಗಿಸಿದ್ದರಿಂದ ಊರಿನಲ್ಲಿ ನಾವು ಆರ್ಥಿಕವಾಗಿ ಈ ವರ್ಷ ಸ್ವಲ್ಪ ಹಿಂದಿದ್ದೇವೆ. ಆದರೆ ಖಂಡಿತವಾಗಿಯೂ ಇದು ತಾಯಿಯ ಜಾತ್ರೆಯ ಉತ್ಸವ. ಎಲ್ಲರೂ ನಾವು ಕೈ ಜೋಡಿಸಿದರೆ ಮಾತ್ರ ಈ ಕಾರ್ಯಕ್ರಮ ಯಶಸ್ಸಾಗ್ತದೆ. ಈ ನಿಟ್ಟಿನಲ್ಲಿ ಜಾತ್ರೆಗೆ ಒಂದಷ್ಟು ತಯಾರಿಗಳು ನಮ್ಮ ಕಡೆಯಿಂದ ಆಗಿದೆ. ಪ್ರತಿಯೊಂದು ದಿನವೂ ಕೂಡ ಮಧ್ಯಾಹ್ನಕ್ಕೆ ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಬಹಳಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಲಾಗ್ತಾ ಇದೆ. ಭಜನಾ ತಂಡಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ದೇವರ ಕಾರ್ಯಕ್ರಮಗಳು ದೊಡ್ಡ ರೀತಿಯಲ್ಲಿ ಆಗ್ತಾ ಇದೆ. ನಮ್ಮ ಇಂದಬೆಟ್ಟಿನ ಶ್ರೀಯುತ ಅನಂತರಾಮ ಉಪಾಧ್ಯಾಯ ಇವರ ನೇತೃತ್ವದಲ್ಲಿ ಚಂಡಿಕಾ ಯಾಗ, ದುರ್ಗಾ ಯಾಗ, ಹೀಗೆ ದೊಡ್ಡ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಸಂಪನ್ನಗೊಳ್ಳಿಕ್ಕಿದೆ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಆಲಂಬಾಡಿ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ಜಾತ್ರಾ ಮಹೋತ್ಸವಗಳು, ದರ್ಶನ ಬಲಿ, ಉತ್ಸವ, ಪಲ್ಲಕ್ಕಿ ಸೇವೆ ಇವುಗಳೆಲ್ಲವೂ ಕೂಡ ವಿಶಿಷ್ಟವಾಗಿ ನಡೀಲಿಕ್ಕಿದೆ. ಭಕ್ತ ಬಾಂಧವರಲ್ಲಿ ನಾನು ವಿನಂತಿಸಿಕೊಳ್ಳುವುದಿಷ್ಟೇ, ಕಳೆದ ಬಾರಿಯ ಬ್ರಹ್ಮಕಲಶ ಮತ್ತು ಜೀರ್ಣೋದ್ಧಾರದಲ್ಲಿ ತುಂಬು ಹೃದಯದ ಸಹಕಾರವನ್ನ ತಾವು ನೀಡಿದ್ದೀರಾ. ಈ ಕಾರ್ಯಕ್ರಮದಲ್ಲಿ ನಿಮ್ಮ ಸಹಕಾರದ ನಿರೀಕ್ಷೆಯಲ್ಲಿದ್ದೇವೆ, ಭಾಗವಹಿಸುವಿಕೆಯ ನಿರೀಕ್ಷೆಯಲ್ಲಿದ್ದೇವೆ. ಅಷ್ಟೇ ಅಲ್ಲ, ಎಲ್ಲ ಜಾತ್ರಾ ಮಹೋತ್ಸವ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ವ್ಯವಸ್ಥಾಪನಾ ಸಮಿತಿಯ ಕಡೆಯಿಂದ ಎಲ್ಲ ಭಕ್ತರಿಗೆ ಸುದ್ದಿವಾಹಿನಿಯ ಮೂಲಕ ಜಾತ್ರೆಗೆ ಬನ್ನಿ. ಕೊಲ್ಲಿ ಜಾತ್ರೆಯ ನಿರೀಕ್ಷೆಯಲ್ಲಿ ನಾವಿರ್ತೇವೆ. ಭವ್ಯವಾದಂತಹ ಮಿತ್ತಬಾಗಿಲು ಗ್ರಾಮದಲ್ಲಿರುವಂತಹ ನೇತ್ರಾವತಿಯ ತಟದಲ್ಲಿರುವಂತಹ ಈ ಅದ್ಭುತವಾದಂತಹ ದೇವಸ್ಥಾನದಲ್ಲಿ ದೇವಿಯ ಸನ್ನಿಧಾನದ ಭೇಟಿಯ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ನಾವು ನಿಮ್ಮನ್ನ ಸ್ವಾಗತಿಸಲು, ನಿಮಗೆ ಅತಿಥಿ ಸತ್ಕಾರವನ್ನ ಮಾಡಲು ಸದಾ ಸಿದ್ಧರಿರ್ತೇವೆ. ಬನ್ನಿ, ಜಾತ್ರೆಗೆ ಬನ್ನಿ. ತನು ಮನ ಧನದ ಸಹಕಾರವನ್ನ ನೀಡಿ ಜಾತ್ರಾ ಮಹೋತ್ಸವವನ್ನ ಯಶಸ್ವಿಗೊಳಿಸಬೇಕು ಹೇಳುವಂತಹ ಪ್ರೀತಿಪೂರ್ವಕ ಸವಿನಯ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ.
ಇದೀಗ 7 ವರ್ಷಗಳ ನಂತರ ವಾರ್ಷಿಕ ಜಾತ್ರೋತ್ಸವ ಹತ್ರ ಬರ್ತಾ ಇದೆ. ಇನ್ನು 30ಕ್ಕೆ ಶುರುವಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಊರವರಾಗಿರ್ಬೋದು, ಪರ ಊರಿನವರಾಗಿರ್ಬೋದು, ಎಲ್ಲರೂ ಕೂಡ ಭಕ್ತಾದಿಗಳು ಸೇರ್ಕೊಂಡು ತನು ಮನ ಧನಗಳನ್ನು ಸಹಕರಿಸಬೇಕಾಗಿ ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ. ನಿಶಾನ್ ಹಾಗೂ ಸಂದೇಶ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಕೊಲ್ಲಿ, ಮಿತ್ತಬಾಗಿಲು.